ಕಾರ್ತಿಕ ಮಾಸ ಶುರುವಾಗಿದ ತಕ್ಷಣನೇ ಶಿವಯ್ಯ ಹಾಗೂ ದೇವಿ ಪಾರ್ವತಿ ಇಬ್ರು ಕೂಡ ದೇವತೆಗಳು ಎಲ್ಲರನ್ನ ಅವರ ಕೈಲಾಸಕ್ಕೆ ಬರಕ್ಕೇಳಿ ಅವ್ರಿಗೆ ಭೋಜನ ಹಾಕ್ಬೇಕು ಅಂತ ಅಂದ್ಕೊಂಡ್ರು. ಹಾಗೆ ಮಾಡೋದ್ರಿಂದ ಅವರ ಮಧ್ಯದಲ್ಲಿರುವ ಸ್ನೇಹ ತುಂಬಾನು ಚೆನ್ನಾಗಿರುತ್ತೆ ಅಂತ ಅವರು ಅಂದ್ಕೊಂಡ್ರು. ಬಂದವರು ಎಲ್ರಿಗೂ ಯಾವುದೇ ಕೊರತೆನೂ ಇಲ್ಲದೆ ನೋಡ್ಕೊಂಡು ಕಳಿಸ್ಬೇಕು ಅಂತ ನಿರ್ಧಾರನೂ ಮಾಡಿದ್ರು. ಹಾಗೆ ಅವರು ಕೈಲಾಸವನ್ನ ಅದಕ್ಕೋಸ್ಕರ ಅಲಂಕಾರ ಮಾಡಿದ್ರು.
ಸ್ವಾಮಿ, ಈ ಕಾರ್ತಿಕ ಮಾಸ ಅಂದ್ರೆ ನಮಗೆ ತುಂಬಾನೇ ಪವಿತ್ರವಾದದ್ದು. ಎಷ್ಟೋ ದಿನದಿಂದ ಭಕ್ತರು ನಮ್ಮನ್ನು ಪ್ರೀತಿಯಿಂದ ಪೂಜಿಸುತ್ತಾರೆ. ಆ ಪವಿತ್ರತೆಯನ್ನು ನಾವು ಕೂಡ ಹಂಚಿಕೊಳ್ಳಬೇಕು.
ದೇವಿ, ನಿನ್ನ ಮನಸ್ಸು ಯಾವಾಗಲೂ ಲೋಕ ಕಲ್ಯಾಣಕ್ಕೋಸ್ಕರನೇ ಇರುತ್ತೆ. ನಿನ್ನ ಆಲೋಚನೆ ದೊಡ್ಡದು. ಎಲ್ಲರನ್ನು ಕರೆದು ನಮ್ಮ ಕೈಯಾರೆ ಅಡಿಗೆ ಮಾಡಿ ಬಡಿಸುವುದಕ್ಕಿಂತ ಇನ್ನೇನು ಸಂತೋಷವಿದೆ?
ಸರಿಯಾಗಿ ಹೇಳಿದ್ರಿ. ಮುಖ್ಯವಾಗಿ ಇಂದ್ರ, ಸೂರ್ಯದೇವ, ಕುಬೇರ, ವಾಯುದೇವರ ಹಾಗೆ ಲೋಕಪಾಲಕರನ್ನು ಕರೆಯೋಣ. ಅವರು ಸಂತೋಷಪಟ್ಟರೆ ಮೂರು ಲೋಕವೂ ಸಂತೋಷವಾಗಿರುತ್ತೆ.
ಅಮ್ಮ, ಹಾಗಾದರೆ ನಾನು ಅವರಿಗೆ ಬಡಿಸುವಂತಹ ತಿಂಡಿಗಳನ್ನು ನಾನು ಮಾಡುತ್ತೀನಿ. ಈ ಭೋಜನ ಕೂಟವನ್ನು ಅವರು ಯಾವತ್ತೂ ಮರೆಯಬಾರದು, ಆ ರೀತಿ ಮಾಡ್ತೀನಿ. ಅಣ್ಣ, ಅಡಿಗೆ ಮಾಡುವುದಲ್ಲ, ಅವರಿಗೆ ಪ್ರೀತಿಯಿಂದ ಗೌರವದಿಂದ ಬಡಿಸಬೇಕು. ಆತಿಥ್ಯ ಅಂದರೆ ಕೇವಲ ಅಡಿಗೆ ರುಚಿಯಲ್ಲ, ಅವರನ್ನು ನೋಡಿಕೊಳ್ಳುವುದು ಮುಖ್ಯ. ಸುಬ್ರಹ್ಮಣ್ಯ, ಆತಿಥ್ಯ ಮೊದಲು ತೋರಿಸು. ಅವರ ಇಷ್ಟವನ್ನು ತಿಳಿದುಕೊಂಡು ಏರ್ಪಾಡು ಮಾಡುವುದೇ ಜ್ಞಾನ. ಪ್ರೀತಿಯಿಂದ ನೋಡಿಕೊಳ್ಳುವುದು ಭಕ್ತಿ ಎರಡೂ ಮುಖ್ಯನೇ.
ಮಕ್ಕಳೇ, ನೀವು ಹೇಳಿರುವುದು ನಿಜಾನೇ. ಈ ದಿನ ನಾನು ತುಂಬ ರುಚಿಕರವಾದ ಎಲ್ಲ ರೀತಿಯ ಅಡುಗೆಯನ್ನು, ಸಿಹಿ ಪದಾರ್ಥವನ್ನು ತಯಾರಿಸುತ್ತೇನೆ. ಎಲ್ಲರನ್ನೂ ಗೌರವದಿಂದ ಆಹ್ವಾನಿಸಿ. ನಂದಿ, ಭೃಂಗಿ, ಏರ್ಪಾಡುಗಳಿಗೆ ಸಿದ್ಧತೆಯನ್ನು ಮಾಡಿ. ಭೋಜನದ ಸುವಾಸನೆ ಮೂರು ಲೋಕಕ್ಕೆ ಹೋಗಿ ತಲುಪಬೇಕು.
ಮಹಾದೇವ, ದೇವಿ, ನಮಗೆ ಆಜ್ಞೆ ಮಾಡಿ. ಈ ರೀತಿ ಒಂದು ಭೋಜನ ಕೂಟವನ್ನು ಈ ಮೂರು ಲೋಕದಲ್ಲಿ ಎಲ್ಲಿ ಕೂಡ ಮಾಡದ ಹಾಗೆ ನಾವು ಇದನ್ನು ಮಾಡುತ್ತೀವಿ. ದೇವಿ, ಇವತ್ತು ನಿಮ್ಮ ಕೈರುಚಿ ನೋಡುವ ಅದೃಷ್ಟ ಸಿಕ್ಕಿದೆ. ಅಲಂಕಾರದಲ್ಲಿ ಬಡಿಸುವುದರಲ್ಲಿ ಯಾವ ಲೋಪ ಬಾರದ ಹಾಗೆ ನಾನು ನೋಡಿಕೊಳ್ಳುತ್ತೀನಿ.
ಸ್ವಲ್ಪ ಸಮಯದ ನಂತರ ದೇವತೆಗಳು ಎಲ್ರೂ ಕೈಲಾಸಕ್ಕೆ ಬಂದ್ರು. ಆವಾಗ ಶಿವಯ್ಯ, ದೇವಿ ಪಾರ್ವತಿ, ಗಣೇಶ, ಕಾರ್ತಿಕೇಯ ಎಲ್ರೂ ಕೂಡ ತುಂಬಾನು ಸಂತೋಷದಿಂದ ಅವರನ್ನ ಸ್ವಾಗತಿಸಿ ಊಟ ಮಾಡುವ ಜಾಗಕ್ಕೆ ಕರ್ಕೊಂಡು ಹೋದ್ರು.
ಮಹಾದೇವ, ದೇವಿ, ನಿಮ್ಮ ಆತಿಥ್ಯ ನಮಗೆ ತುಂಬ ಸಂತೋಷ ಕೊಟ್ಟಿದೆ. ಕೈಲಾಸದ ಈ ಪವಿತ್ರ ವಾತಾವರಣದಲ್ಲಿ ಕಾರ್ತಿಕ ಮಾಸ ಆಚರಣೆ ಮಾಡುವುದು ನಮ್ಮ ಅದೃಷ್ಟ.
ಜಗನ್ಮಾತೆ, ನಿಮ್ಮ ತೇಜಸ್ಸಿನ ಮುಂದೆ ನನ್ನ ತೇಜಸ್ಸು ಕಡಿಮೆನೇ. ಈ ಕಾರ್ತಿಕ ಮಾಸದಲ್ಲಿ ನಿಮ್ಮ ಕೈರುಚಿ ಅಡಿಗೆ ಸಿಗುವುದು ನಮ್ಮ ಅದೃಷ್ಟ. ವಾಯುವಾಗಿ ನಾನು ಮೂರು ಲೋಕವನ್ನು ಸುತ್ತುತ್ತೀನಿ. ಆದರೆ ಈ ಕೈಲಾಸದಂಥ ಪವಿತ್ರವಾದ ವಾತಾವರಣ, ಈ ಭೋಜನಕೂಟದ ದಿವ್ಯ ಸುಗಂಧ ಎಲ್ಲಿಯೂ ನೋಡಲಿಲ್ಲ. ನಮ್ಮ ಮನಸ್ಸು ಶಾಂತಿಯಾಗಿದೆ. ಶಿವ, ನನ್ನ ಕೈಯಲ್ಲಿರುವ ಹಣ, ಈ ಕೈಲಾಸದಲ್ಲಿರುವ ಆನಂದ, ಪವಿತ್ರತೆಯ ಮುಂದೆ ಏನೂ ಇಲ್ಲ. ನಿಮ್ಮ ಆಶೀರ್ವಾದ ನಮಗೆ ಮುಖ್ಯ. ನಮ್ಮನ್ನು ಕರೆದಿದ್ದಕ್ಕೆ ತುಂಬ ಧನ್ಯವಾದಗಳು. <laughs> ದೇವತೆಗಳೇ, ದಯವಿಟ್ಟು ಆಸನದ ಮೇಲೆ ಕುಳಿತುಕೊಳ್ಳಿ. ಈ ದಿನ ಪಾರ್ವತಿ ದೇವಿ ಸ್ವತಃ ನಿಮಗೋಸ್ಕರ ಎಷ್ಟೋ ಬಗೆಯ ಅಡುಗೆಯನ್ನು ಮಾಡಿದ್ದಾರೆ. ಪಾರ್ವತಿ ಮಾಡಿರುವ ಪ್ರತಿಯೊಂದು ಅಡುಗೆಯಲ್ಲೂ ಕಾರ್ತಿಕ ಮಾಸದ ಪವಿತ್ರತೆ ತುಂಬಿದೆ.
ಮೊದಲು ನೀವೆಲ್ಲರೂ ನಮ್ಮ ಆತಿಥ್ಯವನ್ನು ಸ್ವೀಕರಿಸಿ. ವಿನಾಯಕ, ಸುಬ್ರಹ್ಮಣ್ಯ, ನಮ್ಮ ಮನೆಗೆ ಬಂದವರಿಗೆ ಯಾವ ತೊಂದರೆನೂ ಇಲ್ಲದೆ ಹೊಟ್ಟೆ ತುಂಬ ಊಟವನ್ನು ಕೊಟ್ಟು ಕಳುಹಿಸಬೇಕು.
ಹಾಗೆ ದೇವಿ ಪಾರ್ವತಿ ನಂದಿ, ಗಣೇಶ, ಕಾರ್ತಿಕೇಯ ಗಣಗಳ ಜೊತೆ ಸೇರಿ ಬಂದ ಅತಿಥಿಗಳಿಗೆ ಅತಿಥಿ ಸತ್ಕಾರ ಮಾಡಕ್ಕೆ ಶುರು ಮಾಡಿದ್ರು. ಬಾಳೆ ಎಲೆಯಲ್ಲಿ ಹಲವು ಥರದ ತಿಂಡಿಗಳು, ಸಿಹಿಗಳು, ಪಾಯಸಗಳು, ಆಹಾರ ಎಲ್ಲಾನು ಅವರು ಹಾಕ್ತಾ ಇದ್ರು.
ಇಂದ್ರದೇವ, ಅಮ್ಮ ನಿಮಗೋಸ್ಕರ ಪ್ರತ್ಯೇಕವಾಗಿ ಮಾಡಿರುವ ಪಾಯಸ, ಇದರಲ್ಲಿ ಪವಿತ್ರವಾದ ಗಂಗಾಜಲವನ್ನು ಸೇರಿಸಿದ್ದಾರೆ. ಇದನ್ನು ಸೇವಿಸಿ ನಿಮ್ಮ ಮನಸ್ಸು ಪ್ರಶಾಂತವಾಗಿರುತ್ತೆ. ವಿನಾಯಕ, ಅದ್ಭುತ! ಈ ಪಾಯಸದ ರುಚಿ ಅಮೃತವನ್ನೇ ಮೀರಿದೆ. ಇದು ಕೇವಲ ಅಡುಗೆ ಮಾತ್ರವಲ್ಲ, ಇದರಲ್ಲಿ ತಾಯಿಯ ಪ್ರೀತಿಯಿದೆ. ಇದನ್ನು ಯಾವತ್ತೂ ಮರೆಯಲು ಸಾಧ್ಯವಿಲ್ಲ. ಸೂರ್ಯದೇವ, ಈ ದಿನ ಮಾಡಿರುವ ಅಡಿಗೆ ತುಂಬ ಮೃದುವಾಗಿ ರುಚಿಯಾಗಿದೆ. ನೀವು ತೇಜಸ್ಸಿಗೆ ಅಧಿಪತಿ. ನೀವು ಬಂದು ಈ ಭೋಜನಕೂಟ ಪವಿತ್ರವಾಗಿದೆ. ಸುಬ್ರಹ್ಮಣ್ಯ, ನಿಮ್ಮ ತಾಯಿಯ ಅಡಿಗೆಗೆ ಸಾಟಿಯಿಲ್ಲ. ಇದನ್ನು ತಿಂದರೆ ನನ್ನ ಶರೀರಕ್ಕೆ ಇನ್ನಷ್ಟು ಶಕ್ತಿ ಬಂದ ಹಾಗಿದೆ. ಆ ಜಗನ್ಮಾತಾ ಆಶೀರ್ವಾದ ನಮ್ಮ ಮೇಲಿದೆ. ಅಮ್ಮ, ಈ ಪಲ್ಯ ತರಕಾರಿಯ ರುಚಿ ಎಷ್ಟೊಂದು ಚೆನ್ನಾಗಿದೆ. ನನಗೆ ಇನ್ನು ಏನೂ ಬೇಡ. ಈ ಊಟದ ಮುಂದೆ ಸ್ವರ್ಗದ ಅಡಿಗೆ ಕೂಡ ಕಡಿಮೆನೇ.
ದೇವತೆಗಳು ಎಲ್ರೂ ಈ ರೀತಿ ಮಾತಾಡ್ತಾ ಇದ್ದಾಗ ಕುಬೇರ ಮಾತ್ರ ಅವನ ಎಲೆಯಲ್ಲಿರುವ ಆಹಾರಗಳನ್ನ ನೋಡ್ತಾ ಇದ್ದ. ಅದನ್ನ ಗಣೇಶ ಗಮನಿಸ್ದ.
ಆಹಾ, ಎಷ್ಟೊಂದು ದೊಡ್ಡ ಭೋಜನಕೂಟ! ಪಾರ್ವತಿ ದೇವಿಯ ಅಡುಗೆ ಸಂಪೂರ್ಣ ಅಂತ ಲೋಕ ಹೇಳುತ್ತಿದೆ. ಆದರೆ ನಾನು ಧನಕ್ಕೆ ಅಧಿಪತಿ. ನಾನು ಲೋಪವನ್ನು ಬೇಗ ತಿಳಿದುಕೊಳ್ಳುತ್ತೀನಿ. ಇಷ್ಟು ದೊಡ್ಡ ಭೋಜನಕೂಟದಲ್ಲಿ ಏನಾದರೂ ಲೋಪ ಇದೆಯಾ?
ಕುಬೇರ ಅವನ್ ಮುಂದ್ಗಡೆ ಇರುವ ಎಲೆಯಲ್ಲಿರುವ ಆಹಾರ ಪದಾರ್ಥಗಳನ್ನ ನೋಡಿ ಅದರಲ್ಲಿ ಅವನಿಗೆ ತುಂಬಾನೇ ಇಷ್ಟವಾದ ಲಡ್ಡು ಇಲ್ಲ ಅನ್ನೋದನ್ನ ಅವನು ಕಂಡುಹಿಡ್ದ.
ಮಹಾದೇವ, ದೇವಿ, ನಿಮ್ಮ ಅಡುಗೆಗೆ ಯಾವುದು ಸಾಟಿಯಿಲ್ಲ. ನಾನು ಎಲ್ಲವನ್ನು ತಿಂದಿದೆ, ಆದರೆ ನನ್ನ ತಟ್ಟೆಯಲ್ಲಿ ಸಣ್ಣ ಲೋಪವೊಂದು ಉಂಟಾಗಿದೆ. ಕುಬೇರ, ಲೋಪ ಎಲ್ಲಿದೆ ಅಂತ ಸ್ಪಷ್ಟವಾಗಿ ಹೇಳು. ಎಲ್ಲವೂ ಅಮೃತವಾಗಿದೆ ಅಲ್ವಾ? ದೇವಿ, ನಾನು ಅತ್ಯಂತ ಇಷ್ಟಪಟ್ಟು ತಿನ್ನುವ ಲಡ್ಡು ನನ್ನ ಭೋಜನ ತಟ್ಟೆಯಲ್ಲಿ ಕಾಣುತ್ತಿಲ್ಲ. ಇಷ್ಟು ದೊಡ್ಡ ಭೋಜನಕೂಟದಲ್ಲಿ ಈ ಸಣ್ಣ ಲೋಪ ಯಾಕೆ ಆಯಿತು? ನಿಮಗೆ ಅದನ್ನು ಮಾಡುವುದಕ್ಕೆ ಮರೆತು ಹೋಯ್ತಾ? ಲಡ್ಡ ಅಮ್ಮ ಎಲ್ಲ ರೀತಿಯ ಅಡಿಗೆಯನ್ನು ಮಾಡಿದಾರಲ್ಲ, ಭವಿಷ್ಯ ಅದು ಮರ್ತೋಗಿರಬಹುದು. ಅಣ್ಣ, ಅಮ್ಮ ಯಾವತ್ತೂ ಏನೂ ಮರೆಯಲ್ಲ. ಕುಬೇರನ ಮಾತಲ್ಲಿ ಏನೋ ಸಂದೇಹ ಇದೆ.
ಕುಬೇರ, ನಾನು ನಿನಗೆ ಬಡಿಸಿರುವ ಲಡ್ಡು ಉದ್ದೇಶಪೂರ್ವಕವಾಗಿಯೇ ಬಡಿಸಿದ್ದು. ಯಾಕೆ ಅಂದ್ರೆ ಅದರ ಒಳಗಿರುವ ಲೋಪ ಹೊರಗೆ ಬರಲೇಬೇಕಲ್ವಾ?
ಉದ್ದೇಶಪೂರ್ವಕವಾಗಿನ? ಯಾಕಮ್ಮ, ನನ್ನ ಇಷ್ಟವನ್ನು ತಿಳ್ಕೊಳ್ಳಿಲ್ವಾ?
ನೀನು ಧನಕ್ಕೆ ಅಧಿಪತಿ, ನಿನಗೆ ಆಸೆ ಹೆಚ್ಚು. ನೀನು ಈ ಪ್ರಪಂಚದಲ್ಲಿರುವ ಹಣವನ್ನು ಲೆಕ್ಕಿಸುವುದಿಲ್ಲ, ಹಾಗೇನೆ ನಿಜವಾದ ತೃಪ್ತಿಯನ್ನು ಲೆಕ್ಕಿಸಲಿಲ್ಲ. ಈ ಭೋಜನಕೂಟದಲ್ಲಿ ನೀನು ರುಚಿಯನ್ನು ನೋಡದೆ ಹೊರತು ಪ್ರೀತಿಯನ್ನು ನೋಡಲೇ ಇಲ್ಲ. ನಾನು ನಿನ್ನ ತಟ್ಟೆಯಲ್ಲಿ ಲಡ್ಡನ್ನು ಕೊಟ್ಟರೆ ಅದನ್ನು ತಿಂದು ನೀನು ತೃಪ್ತಿಯಾಗಲಿಲ್ಲ. ಆದರೆ ಇವಾಗ ಆ ಲಡ್ಡು ಇಲ್ಲದಿರುವ ಕಾರಣ ನಿನ್ನ ಮನಸ್ಸಲ್ಲಿ ಆಸೆ ಎನ್ನುವುದು ಅತಿಯಾಗಿದೆ. ಕಾರ್ತಿಕ ಮಾಸದಲ್ಲಿ ನಮ್ಮ ಭಕ್ತರು ಸ್ವಾರ್ಥವಿಲ್ಲದೆ ಆಸೆ ಇಲ್ಲದೆ ಸೇವೆ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಪಾರ್ವತಿ ಹೇಳಿದ್ದು ನಿಜ ಕುಬೇರ. ನಾವು ಬಡಿಸಿದ ಊಟದಲ್ಲಿರುವ ಪ್ರೀತಿ, ಕರುಣೆ ನೀನು ನೋಡಿದ್ರೆ ಆ ಲೋಪವನ್ನು ಹುಡುಕುವುದಿಲ್ಲ. ಕೇವಲ ರುಚಿಯನ್ನು ನೋಡಿದ್ದಕ್ಕೆ ನಿನಗೆ ಆ ಲೋಪ ಗೊತ್ತಾಗಿದೆ. ಅಮ್ಮನ ಅಡಿಗೆಯಲ್ಲಿ ಲೋಪ ಇರುವುದಿಲ್ಲ. ಆ ಲಡ್ಡು ಇಲ್ಲದಿರುವುದು ನಿನ್ನ ಆಸೆಯನ್ನು ತೋರಿಸಲು ಮಾತ್ರನೇ. ಆಸೆ ಹಣಕ್ಕಿಂತ ತೃಪ್ತಿಯೇ ಹೆಚ್ಚು ಎನ್ನುವುದು ನೀ ತಿಳಿದುಕೊಳ್ಳಬೇಕು.
ನೀನು ನಿನ್ನ ಧನವನ್ನು ಲೆಕ್ಕ ಮಾಡಿದ ಹಾಗೆ ನಿನ್ನ ಮನಸ್ಸಲ್ಲಿರುವ ತ್ಯಾಗ, ಸಂತೋಷವನ್ನು ಕೂಡ ನೋಡು. ಆವಾಗ ನಿನಗೆ ನಿಜವಾದ ಸಂಪತ್ತಿನ ಬೆಲೆ ಗೊತ್ತಾಗುತ್ತೆ. ಮಹಾದೇವ, ಜಗನ್ಮಾತ, ನನ್ನನ್ನು ಕ್ಷಮಿಸಿ. ನನ್ನ ಅಜ್ಞಾನವನ್ನು ದೂರ ಮಾಡಿದ್ರಿ. ನಾನು ಲೋಕದಲ್ಲಿರುವ ಸಂಪತ್ತನ್ನು ಮಾತ್ರ ನೋಡಿದೆ, ಆದರೆ ಹೃದಯದ ತೃಪ್ತಿಯನ್ನು ನೋಡಲು ಮರೆತೇ ಬಿಟ್ಟೆ. ನನ್ನ ಆಸೆ, ನನ್ನ ಸ್ವಾರ್ಥ ನನ್ನನ್ನು ಲೋಪ ಹುಡುಕುವಾಗೆ ಮಾಡಿದೆ. ನಾನು ತಪ್ಪು ಮಾಡಿದೆ. ಈ ಭೋಜನ ಹೇಗಿದೆ ಅಂತ ನನ್ನಿಂದ ವರ್ಣಿಸಲು ಸಾಧ್ಯವಾಗುತ್ತಿಲ್ಲ. ನಿಮ್ಮ ಆತಿಥ್ಯದ ಮುಂದೆ ಆ ಲಡ್ಡು ಇಲ್ಲದಿರುವುದು ಯಾವ ರೀತಿಯ ಲೋಪವಲ್ಲ.
ಕುಬೇರ, ನೀನು ನಿನ್ನ ತಪ್ಪನ್ನು ಒಪ್ಪಿಕೊಂಡೆ, ಅದೇ ನಿಜವಾದ ವಿವೇಕ. ಈ ಕಾರ್ತಿಕ ಮಾಸದಲ್ಲಿ ನಮಗೆ ಅತಿಯಾದ ಆಸೆ ಇರಬಾರದು. ನೀನು ಇತರರ ತೃಪ್ತಿಯನ್ನು ನೋಡು, ಆವಾಗ ನಿನಗೆ ಅಪರಿಮಿತವಾದ ಸಂಪತ್ತು ಸಿಗುತ್ತೆ.
ಕುಬೇರ, ತೃಪ್ತಿ ಎನ್ನುವುದು ಹಣದಲ್ಲಿಲ್ಲ, ಅದು ನಿಸ್ವಾರ್ಥವಾದ ಮನಸ್ಸಲ್ಲೇ ಸಿಗುವುದು. ಇವತ್ತು ದೇವಿಯಿಂದ ಆ ಪಾಠವನ್ನು ಕಲಿತಿದ್ದೀಯ. ಮಾಮ, ನೀವು ಕೇಳದಿದ್ರೂ ನಾನು ಇವತ್ತು ನಿಮಗೆ ತೃಪ್ತಿ ಎನ್ನುವ ಲಡ್ಡನ್ನು ಕೊಡುತ್ತೀನಿ, ಅದನ್ನು ಸ್ವೀಕರಿಸಿ. <laughs> ವಿನಾಯಕ, ನಿನ್ನ ಮಾತೇ ನನಗೆ ಲಕ್ಷ ಲಡ್ಡಕ್ಕಿಂತ ನೈವೇದ್ಯ. ನಾನು ಕೈಲಾಸದಿಂದ ದೊಡ್ಡ ಜ್ಞಾನವನ್ನು ಪಡೆದುಕೊಂಡು ಹೋಗುತ್ತಿದ್ದೀನಿ. ಇಂದಿನಿಂದ ನಾನು ಕೇವಲ ಹಣವನ್ನು ಮಾತ್ರ ನೋಡುವುದಿಲ್ಲ, ಲೋಕದಲ್ಲಿರುವ ತೃಪ್ತಿ ಕರುಣೆಯನ್ನು ನೋಡುತ್ತೀನಿ. ಕುಬೇರ, ನಿನಗೆ ನಿಜವಾದ ಜ್ಞಾನ ಬಂದಿದೆ. ನಾವೆಲ್ಲರೂ ಸಮಾನರಾಗಿ ಇರಬೇಕು. ಮಹಾದೇವ, ದೇವಿ, ಈ ದಿನ ಕೇವಲ ಭೋಜನಕೂಟವಲ್ಲ, ಜ್ಞಾನವನ್ನು ಪಡೆಯುವ ದೊಡ್ಡ ಸಮಾರಂಭ. ತುಂಬ ಸಂತೋಷವಾಗುತ್ತಿದೆ. ಈ ದಿನ ನಿಮ್ಮ ಕುಟುಂಬ ಪ್ರೀತಿ, ನಿಮ್ಮ ಧರ್ಮಸೂತ್ರವನ್ನು ನೋಡಿದೆ. ಸ್ನೇಹಿತರೆ, ಈ ಕಾರ್ತಿಕ ಮಾಸ ನಮ್ಮ ಎಲ್ಲರಿಗೂ ಒಂದೇ ಸಂದೇಶ ಕೊಡುತ್ತೆ. ಲೋಕಕ್ಕೆ ಸಮಾನತೆ ಮುಖ್ಯ. ಶಕ್ತಿ, ಸಂಪತ್ತು, ಜ್ಞಾನ ಒಂದೇ ಕಡೆ ಇರಬೇಕು.
ಈ ಭೋಜನಕೂಟದ ಮೂಲಕ ಶಿವ ಕುಟುಂಬದ ಪ್ರೀತಿ ಎಂಥದು ಅಂತ ನಿಮಗೆ ಅರ್ಥವಾಗಿರಬೇಕು. ನಾವು ನಿಸ್ವಾರ್ಥವಾಗಿದ್ರೆ ನಿಮಗೆ ಸಿಗುವ ತೃಪ್ತಿ ಅಪಾರವಾದದ್ದು.
ಅಪ್ಪ, ಅಮ್ಮ, ಈ ದಿನ ನಮಗೂ ಕೂಡ ಆಸೆಯ ಹಿಂದೆ ಇರುವ ಲೋಪದ ಬಗ್ಗೆ ಒಂದು ಪಾಠವನ್ನು ಕಲಿತೋ. ನಿಜವಾದ ಸಂಪತ್ತು ಅಂದರೆ ಸಂತೋಷವನ್ನು ಹಂಚುವುದು. ಇನ್ನು ಮುಂದೆ ಈ ಲೋಕದಲ್ಲಿ ಕಾರ್ತಿಕ ಮಾಸ ಸಮಾರಂಭ ನಡೆದರೆ ನಿಸ್ವಾರ್ಥವಾದ ಪ್ರೇಮದಿಂದ, ನಿಜವಾದ ತೃಪ್ತಿಯಿಂದ ಕೂಡಿ ಇರಬೇಕು ಅಂತ ನಾವು ಆಶೀರ್ವದಿಸೋಣ.
ಮಹಾಶಿವ ಹಾಗೂ ದೇವಿ ಪಾರ್ವತಿ ದೇವತೆಗಳು ಎಲ್ರಿಗೂ ಆ ದಿನ ಊಟ ಹಾಕಿ ಒಂದು ಪಾಠನೂ ಕಲಿಸ್ಕೊಟ್ರು. ಅವರೆಲ್ಲರನ್ನ ಆಶೀರ್ವಾದ ಮಾಡಿದಾಗ ಬಂದವರು ಎಲ್ರೂ ಭೋಜನ ತಿಂದು ತೃಪ್ತಿಯಿಂದ ಅವರ ರಾಜ್ಯಕ್ಕೆ ಹೋದ್ರು.
ಆ ದಿನ ಬಂದವರು ಮಾತ್ರ ಎಲ್ಲಾನು ಕಲ್ತ್ಕೊಳ್ಳಿಲ್ಲ, ಅಲ್ಲಿದ್ದ ಗಣೇಶ ಹಾಗೂ ಕಾರ್ತಿಕೇಯ ಕೂಡ ಒಂದ್ ವಿಷಯನ ತಿಳ್ಕೊಂಡ್ರು. ಯಾವಾಗ್ಲೂ ಧನ ಅನ್ನೋದು ಮುಖ್ಯವಲ್ಲ, ಭಕ್ತಿ, ಪ್ರೀತಿ, ಸ್ನೇಹ ಇದು ಮುಖ್ಯ ಅಂತ. ಕುಬೇರ ಕೂಡ ಆ ವಿಷಯನ ತಿಳ್ಕೊಂಡ. ಆ ದಿನದಿಂದ ಅವನು ಧನಕ್ಕೆ ಮಾತ್ರ ಮುಖ್ಯತ್ವ ಕೊಡದೆ ಪ್ರೀತಿ ಹಾಗೂ ಭಕ್ತಿಗೂ ಮುಖ್ಯತ್ವ ಕೊಟ್ಟ. ಹಾಗೆ ಶಿವಕುಟುಂಬ ಕಾರ್ತಿಕ ಮಾಸದಲ್ಲಿ ಒಂದು ಭೋಜನಾನ ಹಾಕಿ ಎಲ್ರಿಗೂ ಒಂದು ಒಳ್ಳೆ ಪಾಠನ ಕಲಿಸ್ಕೊಟ್ರು.